ನಮಸ್ಕಾರ ಸ್ನೇಹಿತರೆ, ಕುಡುಕ ಸ್ನೇಹಿತನಲ್ಲ, ಜೂಜುಕೋರ ಸತ್ಯವಂತನಲ್ಲ. ಈ ಗಾದೆಯಲ್ಲಿ ಕುಡಿತ ಮತ್ತು ಜೂಜಿನ ವ್ಯಸನಗಳಿಗೆ ಬಲಿಯಾದ ವ್ಯಕ್ತಿಗಳ ಒಂದು ಮಾನಸಿಕ ಸ್ಥಿತಿ ಕುರಿತು ಹೇಳಲಾಗಿದೆ. ಅವ ಎಷ್ಟೇ ಸ್ನೇಹಿತನಾಗಿದ್ದರೂ ಅವನು ಕುಡಿದ ಮತ್ತಿನಲ್ಲಿ ತನ್ನ ಸ್ನೇಹಿತನಿಗೆ ಅನ್ಯಾಯ ಮಾಡುವುದಕ್ಕೆ ಹೇಸುವುದಿಲ್ಲ. ಆದ್ದರಿಂದ ಕುಡುಕ ಸ್ನೇಹಿತನೊಂದಿಗೆ ಎಚ್ಚರಿಕೆಯಿಂದಿರಬೇಕು, ಅಂಥವರ ಸ್ನೇಹ ಮಾಡಬಾರದು ಎಂಬುದು ಈ ಒಂದು ಗಾದೆಯ ಹೇಳಿಕೆ. ಹಾಗೆಯೇ ಜೂಜುಕೋರ ಸತ್ಯವಂತನಲ್ಲ ಎಂಬಲ್ಲಿ ಜೂಜುಕೋರರು ಸಾಮಾನ್ಯವಾಗಿ ಸತ್ಯವಂತರಾಗಿರುವುದಿಲ್ಲ ಎಂದು ಹೇಳಲಾಗಿದೆ. ಏಕೆಂದರೆ ಜೂಜಾಟದಲ್ಲಿ ಸತ್ಯಸಂಧನಾಗಿ ವರ್ತಿಸಿದರೆ ಅವನು ಗೆಲ್ಲಲಾಗುವುದಿಲ್ಲ. ಸಮಯ ಸಂದರ್ಭಗಳಲ್ಲಿ ಅವನು ಮೋಸದಿಂದ ಗೆಲ್ಲಬೇಕಾಗುತ್ತದೆ. ಆದ್ದರಿಂದ ಜೂಜುಕೋರನು ಸಾಮಾನ್ಯವಾಗಿ ಮೋಸವನ್ನು ತಾನು ರೂಢಿ ಮಾಡಿಕೊಂಡಿರುತ್ತಾನೆ ಎನ್ನುವುದು ಈ ಒಂದು ಗಾದೆಯ ತಾತ್ಪರ್ಯ. ಸತ್ಯಸಂಧನಾದ ಧರ್ಮರಾಯ ಶಕುನಿಯ ಕುತಂತ್ರದ ಜೂಜಾಟದಲ್ಲಿ ಸೋತು ಹೋಗುತ್ತಾನೆ. ಅಂದರೆ ಸತ್ಯವಂತರಿಗೆ ಜೂಜಾಟ ಕಷ್ಟವನ್ನು ತರುತ್ತದೆ ಎಂಬುದು ಈ ಒಂದು ಗಾದೆಯ ಸಾರಾಂಶ. ನಮಸ್ಕಾರ.